ಬಾದಾಮಿ ಬನಶಂಕರಿ ನಿನಪಾದಕ್ಕೆ ಶಂಭೂಕೋ ಎಂದು ಹೇಳುತ್ತಾ ದಾವಣಗೆರೆಯಲ್ಲಿ ನಡೆದಂತಹ ಬನದ ಹುಣ್ಣಿಮೆಯ ಕಾರ್ಯಕ್ರಮನ ವಿಡಿಯೋ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಮುಂದೆ ನಾನು ಯಾವುದೇ ಒಂದು ವಾದ್ಯನ ಮ್ಯೂಟ್ ಮಾಡಿಲ್ಲ, ಅದ್ರ ಪಾಡಿಗೆ ಅದನ್ನು ಹಾಗೇ ಇಟ್ಟಿದ್ದೀನಿ. ಮುತ್ತೈದೆಯರೆಲ್ಲರೂ ಕಂಕಣ ಕಟ್ಕೊತಾ ಇದ್ದಾರೆ, ಎಲ್ಲರೂ ಕಳಶ ತಂದಿದ್ದಾರೆ. ಈ ದಿನ ಅಲ್ಲಿ ಕಳಶದ ಮೆರವಣಿಗೆ ಇರುತ್ತೆ. ಸ್ನೇಹಿತರೆ, ಒಂದು ಕಣ್ಣು ಸಂಭ್ರಮ ಅಂದರೆ ಕಣ್ಣು ತುಂಬಿಕೊಳ್ಳುವಂತಹ ಸಂಭ್ರಮ ಇದು. ಎಲ್ಲರೂ ಸೇರಿ ಇದನ್ನು ಸಮೃದ್ಧಿಯಿಂದ ಆಚರಿಸೋಣ ಬನ್ನಿ ಸ್ನೇಹಿತರೆ. ಇದನ್ನು ಯಾವ ರೀತಿ ಮಾಡ್ತಾರೆ, ಎಲ್ಲಿ ಮೆರವಣಿಗೆ ಹೇಗೆ ಹೋಗುತ್ತೆ, ರಾಜ ಬೀದಿಗಳಲ್ಲಿ ಮೆರವಣಿಗೆ ಸಾಗುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನಿಮ್ಮ ಅನಿಸಿಕೆಗಳೆಲ್ಲವೂ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬನಶಂಕರಿ ತಾಯಿ ನೆರವೇರಿಸಿಕೊಡ್ಲಿ ಅಂದ್ಕೊಂಡು ಹೇಳಿ ಕೇಳ್ತಾ ಬನ್ನಿ. ಇದನ್ನು ವಿಡಿಯೋನ ಫುಲ್ ತೋರಿಸ್ತೀನಿ ನಿಮಗೆ.
ವಿಡಿಯೋ ಬಂದಿಲ್ಲ.
ಮೆರವಣಿಗೆ ರಾಜಬೀದಿಗಳಲ್ಲಿ ನಡೆದು ತಿರುಗ ವಾಪಸ್ಸು ದೇವಸ್ಥಾನಕ್ಕೆ ಬಂದು ತಲುಪಿದೆ. ಬಂದ ಭಕ್ತಾದಿಗಳಿಗೆ ಎಲ್ಲ ಪುಳಿಯೋಗರೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಕಳಶ ತಂದವರಿಗೆ ಅಂತಂದೇಳಿ ಬೂಂದಿ ಮತ್ತು ಪುಳಿಯೋಗರೆ ಅವರಿಗೆ ಕೊಡ್ತಾರೆ. ಹಾಗೆ ಮಕ್ಕಳಿಗೋಸ್ಕರ ಬೌಲಲ್ಲಿ ಹಾಕಿ ಕೊಡ್ತಾ ಇದ್ದಾರೆ. ಬಂದ ಭಕ್ತಾದಿಗಳು ಎಲ್ಲರಿಗೂ ಸಹ ಈ ಥರ ಕವರ್ನಲ್ಲಿ ಪುಳಿಯೋಗರೆ ಹಾಕಿ ಕೊಡ್ತಾ ಇದ್ದಾರೆ. ಹಾಗೆ ಮುತ್ತೈದೆಯರು ಎಲ್ಲರಿಗೂ ಅಡಿಕೆ ಎಲೆ, ಬಾಳೆಹಣ್ಣು, ಒಂದು ಬ್ಲೌಸ್ ಪೀಸನ್ನು ಗುಡಿಯ ವತಿಯಿಂದ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಬಂದು ದಾವಣಗೆರೆಯಲ್ಲಿ ಈ ಕಣ್ ತುಂಬಿಕೊಂಡು ಹೋಗಿ ಅಂತ ಬೇಡ್ಕೊಳ್ತಾ, ತಾಯೇ ನಿನಗೆ ಪಾದಕ್ಕೆ ಶಂಭೂಕು ಅಂತ ಹೇಳ್ತಾ ಈ ಕಾರ್ಯಕ್ರಮನ ಎಲ್ಲರೂ ನೋಡಿದ್ದಕ್ಕೆ ಸಂತೋಷವಾಗಲಿ. ಎಲ್ಲರಿಗೂ ನಮಸ್ಕಾರಗಳು.